ಬಾ, ಹಾಗೆ ಬಾ, ಮುಂದೆ ಬಾ. ಸಾರಿ, ಬನ್ನಿ, ಇಲ್ಲೇ ಇಲ್ಲೇ ಇನ್ನೊಬ್ರು ಮೇಡಮ್ ಈ ಕಡೆ ಕೊಡು.
ಇಲ್ಲೇ ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ, ಕೊಡ್ತೀನಿ. ಮಂಗಳಾರತಿ ಇಲ್ಲೇ ಕೊಡ್ತೀನಿ, ಬನ್ನಿ.
वन्दे सुखदातन्तपोनिधिं व्यासाय विष्णुरूपाय व्यासरूपाय विष्णवे नमो वै ब्रह्मनिधये वासिष्ठाय नमो नमः। अविकाराय सिद्ध।
ಇಲ್ಲ, ಒಂದು ನಿಮಿಷ ಹಂಗೆ ಸರ್, ಒಂದು ಸೆಕೆಂಡ್. ಆಯ್ತು, ಬನ್ನಿ ಅಮ್ಮ, ನೀವು ಬನ್ನಿ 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 ಈ ಕಡೆ. ಇಲ್ಲ ಅಂದ್ರೆ ಈ ಕಡೆ ಬನ್ನಿ, ಈ ಕಡೆ ಜಾಗ ಐತೆ, ಬಾಮ್ಮ. ತಾಳಿ, ಮಂಗಳಾರತಿ ಗಣೇಶ ತಗೊಳ್ಳಿ.
ಕೊಡಿ ಸರ್, ಕೊಡಿ ಸರ್.
ಆಚೆ ಗಣೇಶನ ಐತೆ. ಪೂಜಾರ ಕ್ಲೀನ್ ಬಂತಾ ಸರ್? ನೋಡಿ, ನೋಡ್ಕೊಳ್ಳಿ, ಆಮೇಲೆ ಬಂದಿಲ್ಲ ಅನ್ಬೇಕು.
ಇಲ್ಲ, ತಗೊಳ್ಳಿ.
ಅದು ಝೂಮ್.
ಆಯ್ತಾ?
ಸರ್, ಇವತ್ತು ಅದ್ದೂರಿಯಾಗಿ ವೈಕುಂಠ ಏಕಾದಶಿ ನಡೀತಾ ಇದೆ, ಮತ್ತೆ ತುಂಬಾ ಭಕ್ತಾದಿಗಳು ಬಂದಿದ್ದಾರೆ. ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಸರ್?
ಮೊದಲನೇದಾಗಿ ನಿಮಗೂ ಕೂಡ
ವೈಕುಂಠ ಏಕಾದಶಿ ಹಬ್ಬದ ವಾತಾವರಣ ಇದೆ. ನಿಮಗೂ ಕೂಡ ಭಗವಂತ ನಿಮ್ಮ TV ಚಾನಲ್ನವ್ರಿಗೂ ಕೂಡ ನಾನು ಮೊದಲನೇದಾಗಿ ಸ್ವಾಗತ ಮಾಡ್ತಾ, ಇವತ್ತು ನಾವು ಮಧ್ಯರಾತ್ರಿ 3:30ರಿಂದ 4 ಗಂಟೆಯಿಂದ ಬಾಗಿಲನ್ನ ಓಪನ್ ಮಾಡಿದ್ದೀವಿ. ಈ ಸ್ವಾಮಿಯ ಇತಿಹಾಸ ಅಂತ ಹೇಳಿದ್ರೆ 150 ವರ್ಷ ಇತಿಹಾಸ ಇದೆ. ಇದರಲ್ಲಿ ಒಬ್ಬ ನಾರಾಯಣ್ ಭಟ್ರು ಅಂತೇಳಿ ಮಾಸ್ಟರ್ ಇದ್ರು. ನಮ್ಗೆಲ್ಲರೂ ಪಾಠ ಮಾಡ್ತಕ್ಕಂಥ ಗುರುಗಳಿದ್ರು. ಅವರು ಒಂದು 80ರಿಂದ 100 ವರ್ಷ ಈ ದೇವಸ್ಥಾನದ ಮೂಲ ಪುರುಷರು ಅವರೇನೆ. ಇದು ಮೂಲ ಉದ್ಭವ ಮೂರ್ತಿ ಈ ಗೋವಿಂದರಾಜ ಸ್ವಾಮಿ. ನಮಗೆ ಈ ಸ್ವಾಮಿ ದೇವಸ್ಥಾನ ಬಂದ ಮೇಲೆ ಗೋವಿಂದರಾಜ ನಗರ ಅಂತ ಹೆಸರಾಗಿರೋದು. ಈ ಸ್ವಾಮಿ ಹೆಸರೇ ಇಟ್ಕೊಂಡಿದೀವಿ ನಾವು ಗೋವಿಂದರಾಜ ನಗರ. ಮತ್ತೆ ಈ MLAಗಳೆಲ್ಲ ನಿಂತ್ಕೊಂಡಾಗ, ಇವರೆಲ್ಲ ನಿಂತ್ಕೊಂಡಾಗ ಗೋವಿಂದರಾಜ ಕ್ಷೇತ್ರ ಕೂಡ ಇದಾಗಿದೆ. ಇದಕ್ಕೆ 150 ವರ್ಷ ಇತಿಹಾಸ ಐತೆ. ಈ ಎರಡೂ ದೇವಸ್ಥಾನಗಳಿಗೂ ಪೂಜಮ್ಮ ಮತ್ತೆ ಗೋವಿಂದರಾಜ ಸ್ವಾಮಿಗೆ 150 ವರ್ಷದ ಇತಿಹಾಸ ಇದೆ.
ಸರ್, ಇವತ್ತು ವಿಶೇಷವಾಗಿ ಏನೇನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ಅಮ್ಮ, ವಿಶೇಷವಾದಂತ ಹೇಳಿದ್ರೆ ನಾವು 4 ಗಂಟೆಯಿಂದ ಕೂಡ ಭಕ್ತಾದಿಗಳಿಗೆ ನಾವು 3 ಅವರ್ಸ್ಗೊಂದ್ಸರಿ, 3 ಗಂಟೆಗೆ ಒಂದ್ಸರಿ ಬೂಂದಿ ಪ್ರಸಾದ ಕೊಡ್ತಾ ಇದ್ದೀವಿ. ಎಲ್ಲ ವಿಧವಾದಂಥ ನಮ್ಮ ತಿರುಪತಿನಲ್ಲಿ ಏನ್ ಮಾಡ್ತಾರೆ ಆ ಪ್ರಸಾದಗಳನ್ನ, ಎಲ್ಲ ಪ್ರಸಾದಗಳನ್ನ ನಾವು 3 ಅವರ್ಸ್ಗೊಂದ್ಸರಿ
ಬೆಳಗ್ಗೆ ಕಾರ್ಯಕ್ರಮ, ಭಜನಾ ಕಾರ್ಯಕ್ರಮ.
ಮಾಡ್ತಾ ಇದ್ದೀವಿ. ಬೆಳಗ್ಗೆ ಭಜನೆ ಕಾರ್ಯಕ್ರಮ ಆಗಿದೆ. 5 ಗಂಟೆಯಿಂದ ಭಜನೆ ಕಾರ್ಯಕ್ರಮ ಕೂಡ ನಡೀತಿದೆ. ಮತ್ತೆ ಆ ಪ್ರಶಾಂತ್ ನಗರದವರು ಎಲ್ಲ ಮಹಿಳೆಯರು ಬಂದು ಆ ಸ್ವಾಮಿಗೆ ಭಕ್ತಿ ಗೀತೆಗಳನ್ನ ಹಾಡೋಗಿದ್ದಾರೆ. ಮತ್ತೆ ಸಂಜೆ ಕಾರ್ಯಕ್ರಮ ಏನಂತ ಇವತ್ತು ಭರತನಾಟ್ಯ ಇದೆ. ಬೇರೆ ಬೇರೆ ಮಕ್ಕಳಿಂದ ಭರತನಾಟ್ಯ ಕೂಡ ಇದೆ.
ನೂತನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ ಹೊಸ ಆಗಿ. ಈಗ ಬೆಳಿಗ್ಗೆ ನಾವು ಗೋವಿಂದ ಸ್ವಾಮಿ ಟ್ರಸ್ಟ್ ವತಿಯಿಂದ 5 ಗಂಟೆಗೆ ಮಹಾ ಮಂಗಳಾರತಿ ಇದು ಮಾಡಿ ಭಜನಾ ಕಾರ್ಯಕ್ರಮ ಮಾಡಿಕೊಂಡಿದ್ದು. ಈ ಎಲ್ಲ ಭಕ್ತಾದಿಗಳು ಸಾವಧಾನದಿಂದ ಎಲ್ಲ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಬಂದಂತ ಭಕ್ತರುಗಳಿಗೆಲ್ಲ ಏನ್ ಹೇಳ್ತೀರಾ ಸರ್?
ಏನು ಭಗವಂತ ಅವ್ರಿಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ, ಸುಖ ಸಂತೋಷವಾಗಿರ್ಲಿ ಅಂತ ನಾವು ದೇವರ ಹತ್ರ ಕೇಳ್ತೀವಿ.
2025ರೊಳಗೆ ಎಲ್ಲರಿಗೂ ಕೂಡ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಆ ಭಗವಂತ ಎಲ್ರಿಗೂ ಕಾಪಾಡಲಿ ಅಂತೇಳಿ. ಭಗವಂತ ಭಕ್ತರು ನೋಡ್ತಾ ಇದ್ದಾನೆ, ಭಕ್ತರು ಭಗವಂತನ ದರ್ಶನ ಮಾಡ್ಲಿಕ್ಕೆ ಸರ್ತಿ ಸಾಲಿನಲ್ಲಿ ಬರ್ರಿ ಅಂತೇಳಿ ನಾವೆಲ್ಲರೂ ಕೂಡ ಕೇಳ್ಕೊಳ್ತಾ ಇದ್ದೀವಿ. ಎಲ್ಲರ ಪರವಾಗಿ ದೇವ್ರನ್ನ ಬೇಡ್ಕೊಳ್ತಾ ಇದ್ದೀವಿ.
Okay sir. ಇತಿಹಾಸ ಯಾರು ಹೇಳ್ತಾರೋ ಅವರು
ಸರ್, ಈಗ ಇಷ್ಟೊತ್ತು ನಮ್ಮ ಗೋವಿಂದರಾಜ ಸ್ವಾಮಿದು ಹೇಳಿದ್ದೀರಾ.
ಗೋವಿಂದರಾಜ ಸ್ವಾಮಿ ಈಗ ನಮ್ಮ ತಾಯಿ ಆದಂತ ಪೂಜಮ್ಮ ತಾಯಿ, ಈ ನಗರ ದೇವತೆ ಎಷ್ಟು ಅಣ್ಣಮ್ಮ ಪವಿತ್ರವಾಗಿದೆಯೋ ಈ ಪೂಜಮ್ಮ ತಾಯಿ ಕೂಡ ಅಷ್ಟೇ ಪವಿತ್ರವಾದಂಥ ದೇವಸ್ಥಾನ ಇದು. ಇದು ಕೂಡ ನಾನು ಹೇಳ್ದಂಗೆ 100-150 ವರ್ಷದ ಇತಿಹಾಸ. ಇಲ್ಲಿ ಒಂದು ನನ್ನ ತಂದೆ ನನ್ನ ತಾತ ಕಾಲದಲ್ಲಿ ಇಲ್ಲಿ ಒಂದು ಹುತ್ತ ಇತ್ತು ಸ್ವಾಮಿದು. ಈ ಹುತ್ತ ಕೂಡ ಸುಮಾರು ಹುತ್ತ ಕೂಡ ನನ್ನಷ್ಟು ಹೈಟ್, ಇವತ್ತು ನಾನು ಎಷ್ಟು ಹೈಟ್ ನಿಂತಿದ್ದೀನಿ ಅಷ್ಟು ಹೈಟ್ ಇತ್ತು. ಇದರೊಳಗೆ ನಾಗರಾವು ಕೂಡ ಆ ತಾಯಿಯ ರೂಪದಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥದ್ದು ಇದು ದೇವಸ್ಥಾನ. ಪೂಜಮ್ಮ ತಾಯಿ ಅಂತ ಹೆಸರು ಬಂದಿದ್ದು ಅಲ್ಲಿಂದನೇ. ಆ ದೆಸೆಯಿಂದ ಇವತ್ತು ಕೂಡ ಈ ಸ್ವಾಮಿಗೆ ಎಷ್ಟು ಇತಿಹಾಸ ಇದೆಯೋ ಆ ಎಮ್ಮನ್ ಕೂಡ ಅಷ್ಟೇ ಇತಿಹಾಸ ಇದೆ. ಪೂಜಮ್ಮ ತಾಯಿ ಅಂತ ಹೇಳಿದ್ರೆ ಭಕ್ತಿ ಭಾವದಲ್ಲಿ ಲಕ್ಷ್ಮೀನಾರಾಯಣನ ರೂಪದಲ್ಲೇ ಇವರಿಬ್ಬರು ಇರೋದು ಈ ದೇವಸ್ಥಾನ. ಈ ನಮ್ಮೂರಿಗೆ ಎಲ್ಲರೂ ಕೂಡ ನಮಗೆ ಏನು ಇವತ್ತು ಬೆಂಗಳೂರು ನಗರಕ್ಕೆ ಅಣ್ಣಿಮ್ಮ ದೇವತೆ ಯಾವ ಥರ ಇದೆಯೋ ಈ ಗೋವಿಂದರಾಜ ನಗರಕ್ಕೂ ಕೂಡ ಈ ಎರಡೂ ದೇವರು ಕೂಡ ನಗರ ನಮ್ಮ ಗೋವಿಂದರಾಜ ನಗರಕ್ಕೆ ಪೂಜಮ್ಮ ಮತ್ತು ಗೋವಿಂದರಾಜ ಸ್ವಾಮಿ ಎರಡೂ ಕೂಡ ಪ್ರಾಮುಖ್ಯತೆ ಇದೆ. ಇತಿಹಾಸನೂ ಕೂಡ ಇದೆ. ಇವಕ್ಕೆ 100-150 ವರ್ಷ ಇತಿಹಾಸ ಇದೆ ಸರ್.
ಮತ್ತೆ ಇಲ್ಲಿ ನಿಮ್ಮ ಗರ್ಭದ ಗುಡಿ ಒಳಗೆ ಮತ್ತೆ ಹುತ್ತದೊಳಗೆ
ಸರ್, ಆ ಉತ್ತ ಇವತ್ತವರೆಗೂ ಅಳಿಸಿಲ್ಲ ಸರ್. ಅದು ಮೂಲತಃ ಆ ಉತ್ತ ಹೈಟ್ ಇದ್ದಿದ್ದು 7 ಅಡಿ 8 ಅಡಿ ಇದ್ದಿದ್ದು. ನಾವು ಇಲ್ಲಿ ನೀರು ಅದು ತೊಳೆಯುವಾಗ ಅದನ್ನೆಲ್ಲ ಕರಗ್ತಾ ಬಂದಿದೆ. ಇವತ್ತು ಕೂಡ ಆ ಮೂಲ ಸ್ಥಾನ ಅಲ್ಲೇ ಇದೆ.
ಮತ್ತೆ ಹಾವು ಬರುತ್ತೆ ಓ ಅಲ್ಲಿ ಒಳಗೆ?
ಹಾವು ಸಂಚಾರ ಕೂಡ ಇತ್ತು ಸರ್ ಒಂದು ಕಾಲದಲ್ಲಿ. ನಾವು ಕೂಡ ಕಣ್ಣಲ್ಲಿ ನೋಡಿದ್ದೀನಿ. ನನಗೆ ಇವಾಗ 85 65 ವರ್ಷ ಆಗ್ತಾ ಇದೆ. ಅದು ನಾವು ಕೂಡ ಹಾವು ಕೂಡ ನೋಡಿದ್ದೀವಿ ಸರ್. ಇಲ್ಲಿ ಇತಿಹಾಸ ಇದೆ, ಹಾವು ಕೂಡ ನೋಡಿದ್ದೀವಿ. ಹೀಗೆಲ್ಲ ಇತ್ತೀಚೆಗೆ ಕಾಣಿಸ್ತಾ ಇದೆ ಸರ್.
ದೈವಶಕ್ತಿ ಇದೆ ಅಂತ ಹೇಳಿ.
ದೈವ 100% ಇದೆ ಸರ್. 100ಕ್ಕೆ 100 ದೈವಶಕ್ತಿ ಇದೆ ಸರ್. ದೈವಶಕ್ತಿ ಇಲ್ಲದ್ರೆ ಬೆಳಗ್ಗೆಯಿಂದ 60-70 ಸಾವಿರ ಜನ ಇಲ್ಲಿವರೆಗೂ ದರ್ಶನ ಮಾಡಿದ್ದಾರೆ ಸರ್ 2 ಗಂಟೆ ಒಳಗೆ. ಇನ್ನೂ ಮಧ್ಯರಾತ್ರಿ ಅಷ್ಟರೊಳಗೆ 1 ಲಕ್ಷ ಚಿಲ್ಲರೆ ಜನ ಆ ತಾಯಿನ ಮತ್ತೆ ಗೋವಿಂದ ಸ್ವಾಮಿನ ಎರಡೂ ಕೂಡ ದರ್ಶನ ಮಾಡ್ತಾರೆ ಸರ್. ಆ ಭಕ್ತರು ಎಲ್ಲರೂ ಕೂಡ ಒಳ್ಳೇದು ಮಾಡಲಿ ಅಂತ ನಾವು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ ಸರ್ ವೈಕುಂಠ ಏಕಾದಶಿ ದಿವಸ.
ಧನ್ಯವಾದಗಳು.
ಧನ್ಯವಾದ.